ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಮಾಡೋ ಉದ್ದೇಶ ಇಷ್ಟೇ. ನಿನ್ನೆ ಒಂದು ಪೋಸ್ಟ್ ಹಾಕಿದ್ದೆ, ನನಗೆ ಫೇಸ್ಬುಕ್ಕಿಂದ ಎಷ್ಟು ಸ್ಯಾಲ್ರಿ ಸಂಬಳ ಅಂತ ಬಂತು ಅಂತ. ಅದಕ್ಕೆ ತುಂಬ ಜನ ಕಮೆಂಟ್ ಮಾಡಿದ್ರೆ, ಇದು ಹೇಗೆ ವರ್ಕ್ ಆಗುತ್ತೆ, ಇದು ನಮ್ಮ ನಮಗೂ ಕೂಡ ಆ ಥರ ಫಾಲೋವರ್ಸ್ ಜಾಸ್ತಿ ಇದ್ದಾರೆ, ನಮಗೂ ಕೂಡ ಅರ್ನಿಂಗ್ಸ್ ಮಾಡಬೇಕಂದ್ರೆ ನಾವೇನು ಮಾಡಬೇಕು ಅಂತ ತುಂಬ ಜನ ಕಮೆಂಟ್ ಹಾಕಿದ್ದಾರೆ. ಇದ್ರ ಬಗ್ಗೆ ಒಂದು ಡೀಟೇಲ್ಸ್ ಆಗಿ ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ. ಅದು ಈ ವಿಡಿಯೋನ ನೀವು ಫಸ್ಟಿಂದ ಹಿಡಿದು ಲಾಸ್ಟ್ವರೆಗೂ ನೋಡಿದರೆ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ. ಯಾಕಂದರೆ ನಾ ಹೇಳೋ ವಿಡಿಯೋದಲ್ಲಿ ಫೇಸ್ಬುಕ್ನ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇರುತ್ತೆ, ಅದನ್ನ ನೀವು ಕರೆಕ್ಟಾಗಿ ಫಾಲೋ ಮಾಡಬೇಕು. ಅವಾಗ ಮಾತ್ರ ನಿಮಗೆ ಅರ್ನಿಂಗ್ಸ್ ಅಥವಾ ಡೈರೆಕ್ಟಾಗಿ ಫೇಸ್ಬುಕ್ಕಿಂದ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಬರುವಂಥ ಸಾಧ್ಯತೆ. ಅಷ್ಟು ಬೇಗ ಪ್ರೊಸೆಸ್ ಇದು ಮುಗಿಯಲ್ಲ. ಫಸ್ಟಿಗೆ ಪಾರ್ಟ್ ಒನ್ನಿಂದ ಹೇಳ್ತೀನಿ. ನೀವೇನಾದರೂ ಒಂದು ಫೇಸ್ಬುಕ್ ಅಕೌಂಟ್ ಅಥವಾ ಫೇಸ್ಬುಕ್ ಪೇಜ್ ಇದ್ದರೆ ಪೇಜ್ ಇದ್ದರೆ ನೀವು ಅದು ಮಾನಿಟೈಸ್ ಆಗಬೇಕಾಗುತ್ತೆ. ಯಾವ ಥರ ಮಾನಿಟೈಸ್ ಅಂದರೆ, ನೀವು ಪ್ರತಿದಿನ ವೀಡಿಯೋಸ್ ಅಥವಾ ಫೋಟೋಸ್ ಹಾಕಿದರೆ ಜಾಸ್ತಿ ದಿನ ರೀಚ್ ಆದಮೇಲೆ ಆಟೋಮೆಟಿಕ್ಕಾಗಿ ಫೇಸ್ಬುಕ್ ಅವರು ನಿಮಗೆ ಒಂದು ನೋಟಿಫಿಕೇಷನ್ ಕಳ್ತಾರೆ, ನಿಮ್ಮ ಮಾನಿಟೈಸ್ ಅವೈಲೇಬಲ್ ಆಗಿದೆ, ಸೆಟ್ ಮಾಡ್ಕೊಳ್ಳಿ ಅಂತ. ಒಂದು ವೇಳೆ ಅಕೌಂಟ್ ಇದ್ದರೆ, ಪ್ರೊಫೈಲ್ ಇದ್ದರೆ ನಾವೇನು ಮಾಡಬೇಕು ಅಂತ ಹೇಳ್ತಾ ಇದ್ದೀರಾ. ಪ್ರೊಫೈಲ್ ಇದ್ದರೆ ಅದಕ್ಕೇನು ಮಾಡ್ಕೊಳ್ಳಿ ಅಂದರೆ, ನಿಮ್ಗೆ ಈಸಿ ಮೆಥಡ್ ಹೇಳ್ತೀನಿ. ಒಂದು ಸಾವಿರ, ಎರಡು ಸಾವಿರ, ಐನೂರು, ಆರುನೂರು ಇದ್ದರೆ ನಿಮಗೆ ಒಂದು ಐದು ಸಾವಿರ ಫ್ರೆಂಡ್ಸ್ ಮಾಡ್ಕೊಳ್ಳಿ, ಸರಿನಾ? ಅದು ಒಳ್ಳೆ ಥರ ಆಯಿತಾ. ಯಾವ್ದ್ಯಾವುದೋ ಬೇರೆ ದೇಶಗಳ ಪ್ರೊಫೈಲ್ಗಳು ಕೂಡ ಫ್ರೆಂಡ್ ಮಾಡ್ಕೊಳ್ಬೇಡಿ. ನಮ್ಮ ಇಂಡಿಯನ್ಸ್ ಇರೋಕನ್ನ ಅಥವಾ ನಮ್ಮ ಕನ್ನಡ ಲ್ಯಾಂಗ್ವೇಜಿಗೆ ಗೊತ್ತಿರೋರ್ನ ಫ್ರೆಂಡ್ಸ್ ಮಾಡ್ಕೊಳ್ಳಿ. ಐದು ಸಾವಿರ ಆದಮೇಲೆ ನೀವು ಅಕೌಂಟ್ನ ಪ್ರೊಫೆಷ್ನಲ್ ಮೋಡ್ನ ಆನ್ ಮಾಡಬೇಕಾಗುತ್ತೆ, ಸರಿನಾ? ಫಸ್ಟ್ ನೋಡ್ಕೊಳ್ಳಿ. ಅವಾಗ ಏನಾಗುತ್ತೆ, ನಿಮ್ಮ ಅಕೌಂಟ್ಗೆ ಡೈರೆಕ್ಟಾಗಿ ಐದು ಸಾವಿರ ಫಾಲೋವರ್ಸ್ ಆಗಿಬಿಡ್ತಾರೆ, ಸರಿನಾ? ಅದಾದ ಮೇಲೆ ನಂತರ ನೀವು ಒಂದೊಂದು ಪೋಸ್ಟು, ವೀಡಿಯೋಸು ಎಲ್ಲ ಒರಿಜಿನಲ್ ಆಗಬೇಕು. ಫೇಸ್ಬುಕ್ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಏನು ಹೇಳುತ್ತೆ ಅಂದರೆ, ನೀವು ಏನೇ ಕ್ರಿಯೇಟ್ ಮ್ಯೂಸಿಕ್ ಆಗಲಿ, ಫೋಟೋಗಳಾಗಲಿ ಅಥವಾ ಯಾವುದೇ ವಿಡಿಯೋಗಳಾಗಲಿ ಏನೇ ಕ್ರಿಯೇಟ್ ಮಾಡಿದರೂ ಕೂಡ ನಿಮ್ಮ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿದ್ದಾಗಲಿ ಅಥವಾ ಎಲ್ಲೋ ಹೊಸದಾಗಿ ಫಸ್ಟ್ ಟೈಮ್ ಆಗಿರಬೇಕು. ನೀವು ಫೋಟೋ ಯಾರೋ ಹಾಕಿದ್ದನ್ನ ಡೌನ್ಲೋಡ್ ಮಾಡ್ಕೊಂಡು ಹಾಕಿದ್ರು ಅದಕ್ಕೆ ಅರ್ನಿಂಗ್ಸ್ ಆಗಲ್ಲ. ಅದಕ್ಕೊಂದು ನೀವು ನೋಟಿಫಿಕೇಶನ್ ಕಳಿಸುತ್ತೆ. ಆಮೇಲೆ ನಿಮಗೆ ಮಾನಿಟೈಸೇಷನ್ ರಿಸ್ಟ್ರಿಕ್ಷನ್ ಆದರೆ ನೀವು ಎಷ್ಟು ಮನಿ ಬಂದರೂ ಕೂಡ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಅಕೌಂಟ್ ಬರಲ್ಲ. ನೀವೇನಾದ್ರೂ ಅರ್ನಿಂಗ್ಸ್ ಮಾಡಬೇಕಂದ್ರೆ ಇದನ್ನು ಯೂಸ್ ಮಾಡಲೇಬೇಕು. ಫೇಸ್ಬುಕ್ ಮ್ಯೂಸಿಕ್ ಯೂಸ್ ಮಾಡಬೇಕು. ಆಮೇಲೆ ಒರಿಜಿನಲ್ ಫೋಟೋಗಳು ನಿಮ್ಮ ಮೊಬೈಲ್ನ ಕ್ಲಿಕ್ಕಿಸಿರೋದು ಅದು ಫಸ್ಟ್ ಟೈಮು ಎಲ್ಲೂ ಕೂಡ ಅಪ್ಲೋಡ್ ಇಂಟರ್ನೆಟ್ ಜಾಗದಲ್ಲಿ ಎಲ್ಲೂ ಕೂಡ ಅದು ಅಪ್ಲೋಡ್ ಆಗಿರಬಾರ್ದು. ಮೊದಲನೇದಾಗಿ ನೀವು ಫೇಸ್ಬುಕ್ಕಲ್ಲೇ ಹಾಕಿರ್ಬೇಕು ಅಂತ ಮಾತ್ರ ಅರ್ನಿಂಗ್ ರೇಟ್ ಜಾಸ್ತಿ ಇರುತ್ತೆ, ನೆನಪಿರಲಿ. ಅದೇ ಮೂರನೇದು, ಮ್ಯೂಸಿಕ್ ನೀವು ಯಾವುದೇ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಗಳಲ್ಲಿ ಆ್ಯಡ್ ಮಾಡಿ ಅಂತಂದು ಕೂರಿಸೋ ಹಾಗಿಲ್ಲ, ಆಯಿತಾ? ಸರಿನಾ? ನೀವು ಕೂರಿಸಿದ್ರೆ ಕಾಪಿರೈಟ್ ಬರುತ್ತೆ. ಕಾಪಿರೈಟ್ ಬಂದರೆ ನಿಮ್ಮ ಚಾನಲ್ ಮಾನಿಟೈಸ್ ಆಫ್ ಆಗುತ್ತೆ, ಆಮೇಲೆ ಅಮೌಂಟು ಬರೋದಿಲ್ಲ, ಆಮೇಲೆ ನಿಮ್ಮ ಪ್ರೊಫೈಲ್ ಕೂಡ ಇಶ್ಯೂ ಆಗುತ್ತೆ. ನಿಮ್ಗೊಂದು ಡೌಟ್ ಇರ್ಬೋದು, ಈಗಾಗಲೇ ನನಗೆ ಒಂದು ಸಾವಿರ ಎರಡು ಸಾವಿರ ಫ್ರೆಂಡ್ಸ್ ಇದ್ದಾರೆ, ಅದರಿಂದ ನಾನು ಮನೆ ಫಾಲೋವರ್ಸ್ ಆದರೆ ನಾನು ಮನಿನ ಅರ್ನ್ ಮಾಡ್ಬೋದು ಅಂತ. ಆ ಥರ ಏನಿಲ್ಲ. ನೀವು ಏನು ಮಾಡಿ ಅಂದರೆ ಐದು ಸಾವಿರ ಆದಮೇಲೆ ಡೈ ಈಗ ನಾನು ಹೇಳಿದ ಮೇಲೂ ನಿಮ್ಗೆ ಏನಾದರೂ ಅರ್ಥ ಆಗಲಿಲ್ಲ ಅಂದರೆ ನಾನು ಮೊಬೈಲ್ ಸ್ಕ್ರೀನ್ ಮೇಲೆ ತೋರಿಸ್ತೀನಿ, ನೋಡ್ಕೊಳ್ಳಿ, ಕರೆಕ್ಟಾಗಿ ನೋಡ್ಕೊಳ್ಳಿ, ಅದರ ಥರನೇ ನೀವು ಫಾಲೋ ಮಾಡ್ಕೊಳ್ಳಿ, ಕೊನೆವರೆಗೂ ನೋಡಿ. ಧನ್ಯವಾದ.
ಓಕೆ, ನಿಮ್ಮ ಫೇಸ್ಬುಕ್ನ ಪ್ರೊಫೆಷ್ನಲ್ ಮೋಡ್ ಹೇಗೆ ಆನ್ ಮಾಡಬೇಕು ಅನ್ನೋದು ನಾನು ಇವತ್ತು ತೋರಿಸ್ಕೊಡ್ತೀನಿ. ಮೊದಲನೇ ನೀವು ಫೇಸ್ಬುಕ್ ಅಕೌಂಟ್ ಇದ್ದರೆ ಫೇಸ್ಬುಕ್ಕನ್ನು ಓಪನ್ ಮಾಡಿ. ಫೇಸ್ಬುಕ್ ಓಪನ್ ಮಾಡಿದ ತಕ್ಷಣ ಮೊದಲನೇದಾಗಿ ನಿಮ್ಮ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿಕೊಟ್ಟ ತಕ್ಷಣ ನಿಮ್ಮ ಪ್ರೊಫೈಲ್ನ ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಮೂರು ಡಾಟು, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಸರಿನಾ? ಅಲ್ಲಿಂದ ಕೆಳಗೆ ಮೇಲ್ಗಡೆ ಎಡಿಟ್ ಪ್ರೊಫೈಲ್ ಸ್ಟೇಟಸ್, ಇಲ್ಲಿ ಕೆಳಗಡೆ ಬನ್ನಿ, ಟರ್ನ್ ಆಫ್ ಪ್ರೊಫೆಷ್ನಲ್ ಮೋಡು ಅಂದರೆ ನಾನು ಆಲ್ರೆಡಿ ಆನ್ ಮಾಡಿದ್ದೀನಿ, ಅದಕ್ಕೋಸ್ಕರ ಟರ್ನ್ ಆಫ್ ತೋರಿಸ್ತಾ ಇದೆ. ನೀವೇನು ಮಾಡಬೇಕು ಗೊತ್ತಾ, ಟರ್ನ್ ಆನ್ ಪ್ರೊಫೆಷ್ನಲ್ ಮೋಡ್ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ನಂತರ ಯಾವ ಥರ ಇದೆ ಆ ಥರ ಬರುತ್ತೆ. ಮತ್ತು ಯಾವತ್ತೂ ಕೂಡ ಅದ್ರ ಮೇಲೆ ಆಫ್ ಮಾಡೋಕ್ಕೆ ಹೋಗಬೇಡಿ, ಸರಿನಾ? Turn on professional mode select ಮಾಡ್ಕೊಳ್ಳಿ. ಫುಲ್ ಸೆಲೆಕ್ಟ್ ಆದಮೇಲೆ ನಿಮ್ಮ ಅಕೌಂಟ್ನ ಅರ್ನಿಂಗ್ಸ್ ಮಾಡೋಕ್ಕೆ ಎಲ್ಲ ಕರೆಕ್ಟ್ ಆಯಿತು, ಸರಿನಾ? ಇಷ್ಟೇ. ನಿಮ್ಮ ಪ್ರೊಫೈಲ್ನ ನಾನು ಟರ್ನ್ ಆನ್ ಮಾಡಿದ್ದೀನಿ, ನೋಡ್ತಾ ಇದ್ದೀರಾ. ಟರ್ನ್ ಆನ್ ಆನ್ ಆದಮೇಲೆ ನಿಮಗೆ ಪ್ರೊಫೆಷ್ನಲ್ ಡ್ಯಾಶ್ಬೋರ್ಡ್ ಅಂತ ನಿಮ್ಮ ಅಕೌಂಟಲ್ಲಿ ಈ ಥರ ತೋರಿಸುತ್ತೆ. ನೋಡಿ, ನನ್ನ ಹತ್ರ ತೋರಿಸ್ತಾ ಇದೆ, ಫಸ್ಟ್ ಇಲ್ಲೇ ತೋರಿಸ್ತಾ ಇದೆ. ಇದ್ರ ಮೇಲೆ ಒಂದು ಸಲ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ಹೋಮ್ ಮತ್ತು ಇನ್ಸೈಟ್, ಕಂಟೆಂಟ್, ಎಂಗೇಜ್ಮೆಂಟ್ ಮತ್ತು ಮಾನಿಟೈಸೇಷನ್. ಮಾನಿಟೈಸೇಷನ್ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಇಲ್ಲಿ ಅಮೌಂಟ್ ತೋರಿಸುತ್ತೆ. ಅಷ್ಟ ಇಷ್ಟಕ್ಕೆ ನಿಮ್ಮದು ಅರ್ನಿಂಗ್ಸ್ ಆಗಿದೆ ನೋಡಿ. ಕಂಟೆಂಟ್ ಮಾನಿಟೈಸ್ ಓಪನ್. ಒಂದು ವೇಳೆ ನೀವು ಮಾನಿಟೈಸ್ ಆಗಿಲ್ಲ ಅಂದರೆ ಯಾವ ಥರ ತೋರಿಸುತ್ತೆ, ಇಲ್ಲಿ ಕೆಳಗಡೆ ಬನ್ನಿ, ಇಲ್ಲಿದು not yet available ಅಂತ ತೋರಿಸ್ತಾ ಇದೆಯಲ್ಲ, ಅದನ್ನು ಆ ಥರ ಆ ಲಿಸ್ಟಲ್ಲಿ ಇಲ್ಲಿ ಮೇಲ್ಗಡೆ ಇರುತ್ತೆ. ನಂದು ಆಲ್ರೆಡಿ ಮಾನಿಟೈಸ್ ಇರೋದಕ್ಕೆ ಇವರ program, content monetisation, stars, partnership ads, ಈ ಥರ ಎಲ್ಲ ಬೋನಸ್ ಮತ್ತು ಸಬ್ಸ್ಕ್ರಿಪ್ಷನ್ ಕೂಡ ಅವೈಲೇಬಲ್ ಆಗಿದೆ. ನಾನು ಸೆಲೆಕ್ಟ್ ಮಾಡಿಲ್ಲ ಅಷ್ಟೇ. ಈ ಥರ ಓಪನ್ ಮಾಡ್ತೀನಿ. ಕಂಟೆಂಟ್ ಮಾನಿಟೈಸೇಷನ್ ಮೇಲೆ ಕ್ಲಿಕ್ ಮಾಡಿದರೆ ಎಷ್ಟು ಅರ್ನಿಂಗ್ಸ್ ಆಗಿದೆ, ನಿಮ್ಮ ಫೋಟೋಸಿಂದ ಹದಿಮೂರು ಪಾಯಿಂಟ್ ಸೆವೆನ್ ಫೋರ್ ಅರ್ನಿಂಗ್ಸ್ ಆಗಿದೆ, ಟೆಕ್ಸ್ಟಿಂದ ಆಗಿದೆ, ಸ್ಟೋರೀಸಿಂದ ಆಗಿದೆ, ರೀಲ್ಸಿಂದ ಆಗಿದೆ, ವೀಡಿಯೋಸಿಂದ ಆಗಿದೆ, ಎಕ್ಸ್ಟ್ರಾ ಬೋನಸ್, ಈ ಥರ ನಿಮಗೆಲ್ಲ ಆಪ್ಷನ್ ಬರುತ್ತೆ, ಸರಿನಾ? ಇಲ್ಲಿಂದ ನೀವು ಅರ್ನಿಂಗ್ಸ್ನ ಸ್ಟಾರ್ಟ್ ಮಾಡ್ಬೋದು. ಟ್ವೆಂಟಿ ಫೈವ್ ಡಾಲರ್ ಆದರೆ ನಿಮ್ಮ ಅಕೌಂಟ್ಗೆ ಜಮಾ ಆಗುತ್ತೆ. ಅದು ಅಕೌಂಟ್ ಜಮಾ ಆಗಬೇಕಂದ್ರೆ ಅದೊಂದು ನಿಮ್ಮ ಪೇಔಟ್ನ ಸೆಟಪ್ ಮಾಡಬೇಕಾಗುತ್ತೆ ತುಂಬ ಸ್ಟ್ರಿಕ್ಟ್ಲಿಯಾಗಿ. ಅದು ಯಾವ ಥರ ಮಾಡಬೇಕು ಅಂತ ನಿಮಗೆಲ್ಲ ಹೇಳ್ಕೊಡ್ತೀನಿ, ಸರಿನಾ? ಇಲ್ಲಿ ನೋಡ್ತಾ ಇರ್ಬೋದು, ನಂದು ಕೆಳಗಡೆ ಫುಲ್ ಕಾಣಿಸ್ತಾ ಇದೆ. ರೀಚು ಎಷ್ಟು, ಫೋರ್ ಮಿಲಿಯನ್ ರೀಚ್ ಇದೆ. ಈ ತಿಂಗಳು ಹದಿನಾಲ್ಕು ಡಾಲರ್ ಆಗಿದೆ. ಎಷ್ಟು ಏಜಿಂದ ಎಷ್ಟು ಇಂಟ್ರಾಕ್ಷನ್, ಎಷ್ಟು ಫೋಟೋಗೆ ಎಷ್ಟು ಬಂದಿದೆ ಅದೆಲ್ಲ ನೋಡ್ಬೋದು ಪ್ರೊಫೆಷ್ನಲ್ನಿಂದ. ಇಷ್ಟೇ ನೋಡಿ. ಅದಾದಮೇಲೆ ನೋಡಿ, ನಾನು ನಾನು ಕೂಡ ನಾನೇನು ಪೇಜ್ ಕ್ರಿಯೇಟ್ ಮಾಡಿಲ್ಲ, ಇದು ಪ್ರೊಫೈಲೇ ಕೂಡ. ಐದು ಸಾವಿರ ಆದಮೇಲೆ ನಾನು ಪ್ರೊಫೆಷ್ನಲ್ ಡ್ಯಾಶ್ಬೋರ್ಡ್ನ ಆನ್ ಮಾಡ್ಕೊಂಡಿದ್ದೀನಿ, ಸರಿನಾ? ಅದಾದಮೇಲೆ ಇವತ್ತು ಥರ್ಟಿ ಥೌಸಂಡ್ ಫಾಲೋವರ್ಸ್ನ ಆಗಿದ್ದಾರೆ. ಇಷ್ಟೇ, ಧನ್ಯವಾದ. ಓಕೆ, ನೋಡಿದ್ರಲ್ಲ. ಈಗ ನೆಕ್ಸ್ಟ್ ಪ್ರೋಸೆಸ್ ಏನು, ನಾವು ಪ್ರೊಫೆಷ್ನಲ್ ಮೋಡ್ ಆನ್ ಮಾಡಿದ್ವಿ, ಆನ್ ಆಯಿತು. ಆಮೇಲೆ ಏನು ಮಾಡಬೇಕು ಅಂದರೆ, ನೀವು ಡೈಲಿ ಒರಿಜಿನಲ್ ಕಂಟೆಂಟ್ ಪೋಸ್ಟ್ಗಳಾಗ್ತಾರೆ, ರೀಚ್ ಆದರೆ ನಿಮ್ಮ ಚಾನಲ್ ಮಾನಿಟೈಸ್ ಆಗುತ್ತೆ. ಯಾವ ಥರ ಅಂತ ಅರ್ಥ ಆಗಿರ್ಬೇಕು ಅನಿಸುತ್ತೆ. ಇದಾದಮೇಲೆ ನಮಗೆ ಅಮೌಂಟ್ ಯಾವ ಥರ ಬರುತ್ತೆ ಅಂದರೆ, ಮ್ಯಾಕ್ಸಿಮಮ್ ಅದರಲ್ಲಿ ನೀವು ಬ್ಯಾಂಕ್ ಅಕೌಂಟ್ನ ಎಲ್ಲ ಆ್ಯಡ್ ಮಾಡಬೇಕು. ಅದಕ್ಕೊಂದು ವೀಡಿಯೋ ಮಾಡ್ತೀನಿ ನಾನು. ಮ್ಯಾಕ್ಸಿಮಮ್ ಇಪ್ಪತ್ತೈದು ಡಾಲರ್ ಜಮಾ ಆಗಬೇಕು, ಇಪ್ಪತ್ತೈದು ಡಾಲರ್ ಜಮಾ ಆಗಬೇಕು. ಅದಕ್ಕಿಂತ ಕಡಿಮೆ ಆಗಿದ್ದರೆ ನೆಕ್ಸ್ಟ್ ತಿಂಗಳು ಏನು ಜಮಾ ಆಗುತ್ತೆ ಅದನ್ನು ಸೇರಿಸಿ ಅದಕ್ಕೆ ಬರುತ್ತೆ, ಸರಿನಾ?
ಆ ಥರ ಜಮಾ ಆಗಿದ್ಮೇಲೆ ಯಾವಾಗ ಬರುತ್ತೆ ಅಂತಂದರೆ ಪ್ರತಿ ತಿಂಗಳು ಒಂದು ಇಪ್ಪತ್ತೊಂದನೇ ತಾರೀಕು ಇಪ್ಪತ್ತೆರಡನೇ ತಾರೀಕು ಒಳಗಡೆ ನಿಮ್ಮ ಅಕೌಂಟ್ ಪೇಡ್ ಆಗುತ್ತೆ. ನಿಮ್ಮ ಅಕೌಂಟು ಬಂದು ಜಮಾ ಕ್ರೆಡಿಟ್ ಆಗಿದೆ ಅಂತ ತೋರ್ಸೋಕ್ಕೆ ಒಂದು ಎರಡು ದಿನ ಟೈಮ್ ತೊಗೊಳುತ್ತೆ, ಎರಡು ಮೂರು ನಾಲ್ಕು ದಿನ ಆಯಿತಾ. ಅದನ್ನು ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಆದರೆ ಪ್ರೊಫೈಲ್ ಇಶ್ಯೂ ಆದರೆ ಬರೋದಿಲ್ಲ. ಓಕೆ, ಇನ್ನೊಂದು ಹೇಳೋದು ಮರ್ತ್ಬಿಟ್ಟೆ, ನೀವು ಪ್ರೊಫೆಷ್ನಲ್ ಮೋಡೋ ಆನ್ ಮಾಡಿದ್ಮೇಲೆ ಯಾವತ್ತೂ ಕೂಡ ಮತ್ತೆ ಆಫ್ ಮಾಡೋಕ್ಕೆ ಹೋಗಬೇಡಿ. ನೀವು ಇಲ್ಲ ಅಂದರೆ ಎಲ್ಲ ಇಷ್ಟು ದಿನ ಏನು ಸಂಪಾದನೆ ಮಾಡಿರ್ತೀರಲ್ಲ, ಫಾಲೋವರ್ಸ್ ಆಗಲಿ ಎಲ್ಲ ಪ್ರೊಸೆಸ್ನ ಎಲ್ಲ ಝೀರೋ ಆಗಿಬಿಡುತ್ತೆ, ಸರಿನಾ? ಪ್ರೊಫೆಷ್ನಲ್ ಮೋಡ್ ಆನ್ ಮಾಡಿದ್ವಿ, ಐದು ಸಾವಿರ ಫಾಲೋವರ್ಸು ಆದರೂ ಈಗ ಮುಂದೆ ಏನು ಮಾಡಬೇಕು ಅಂತ ನಿಮಗೆ ಏನಾದರೂ ಅನಿಸ್ತಿದ್ರೆ ನೀವು ಕಂಟೆಂಟ್ ಕ್ರಿಯೇಟ್ ಮಾಡಿ, ವಿಡಿಯೋ ಆಗಿರ್ಬೋದು, ಫೋಟೋ ಆಗಿರ್ಬೋದು, ಅಥವಾ ಏನೇ ಆಗಿರ್ಬೋದು, ಫೋಟೋಗಳಲ್ಲಿ ಕಂಟೆಂಟ್ ಡೈಲಿ ಹಾಕ್ತಾ ಇರಿ. ನಿಮ್ಮ ರೀಚ್ ಜಾಸ್ತಿ ಆದಾಗೆ, ಜನ ಜಾಸ್ತಿ ಆದಾಗೆ ಫೇಸ್ಬುಕ್ ಆಟೋಮೆಟಿಕಲಿ ನಿಮ್ಮ ಚಾನೆಲ್ ಅಥವಾ ನಿಮ್ಮ ಅಕೌಂಟ್ನ ಮಾನಿಟೈಸ್ ಮಾಡುತ್ತೆ. ಮಾನಿಟೈಸ್ ಆದಮೇಲೆ ಸೆಟ್ ಮಾಡ್ಕೊಳ್ಳಿ. ಸೆಟ್ ಸೆಟಪ್ ಅಂತೇಳಿ ಆಪ್ಷನ್ ಬರುತ್ತೆ. ಸೆಟಪ್ ಆದಮೇಲೆ ನಿಮ್ಮ ಅರ್ನಿಂಗ್ ರೇಟ್ನ ಜಮಾ ಆಗೋಕ್ಕೆ ಆಟೋಮೆಟಿಕ್ ತೋರಿಸುತ್ತೆ. ಒನ್ ಡಾಲರ್, ಎರಡು dollar, zero point one dollar, zero point zero one dollar ಈ ಥರ ತೋರಿಸುತ್ತೆ. ಅವಾಗ ನಿಮಗೆ ಅರ್ಥ ಆಗುತ್ತೆ, ಸರಿನಾ? ಏನಿದ್ರು ಕೂಡ ಮತ್ತೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ತಿಳಿಸ್ಕೊಡ್ತೀನಿ. ಧನ್ಯವಾದ. ಈ ಮಾಹಿತಿ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಖಂಡಿತ ಮರಿಬೇಡಿ. ಇದೇ ಥರ ನಿಮ್ಮ ಮಾಹಿತಿ ಉಪಯೋಗ ಆಗುವಂಥ ಮಾಹಿತಿಗಳನ್ನ ನಾನು ಕೊಡ್ತಾನೆ ಇರ್ತೀನಿ, ಆಯಿತಾ? ಧನ್ಯವಾದ.